ಒಂದು ಪ್ರತಿಕ್ರಿಯೆ. ಕನ್ನಡದ ನಟರು ಕನ್ನಡ ಸಿನಿಮಾ ಮಾಡೋದ್ರ ಜೊತೆಗೆ ಹೊರಗಡೆಗೂ ಹೋಗ್ತಾ ಇದ್ದಾರೆ. ಈಗ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಒಂದು 2-3 ವರ್ಷದಿಂದ, 2 ವರ್ಷದಿಂದ ಅಂತಲೇ ಹೇಳ್ಬೋದು. ಬೇರೆ ಡೈರೆಕ್ಟರ್ಸ್ ಇಲ್ಲಿಗೆ ಬಂದು ಸಿನಿಮಾ ಮಾಡ್ತಾ ಇದ್ದಾರೆ. ಅದಕ್ಕೊಂದು ನಿಮ್ಮೊಂದು ಪ್ರತಿಕ್ರಿಯೆ ಅಷ್ಟೆ.
It's good ಅಲ್ಲಮ್ಮ. ಒಂದು ಆರ್ಟ್ಗೆ ಬಂದ್ಬಿಟ್ಟು ಯಾವ ಲ್ಯಾಂಗ್ವೇಜಿಂದ ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾವ ಫಾರ್ಮ್ ಆಫ್ ಸ್ಕ್ರಿಪ್ಟಲ್ಲಿ ಬರ್ತಾರೆ ಅನ್ನೋದು ಮುಖ್ಯ. I think if they come out with a good script, it's challenging for our directors also to create newer scripts ಅಷ್ಟೇ. But it's a good one, good thing only.
Cinema ಅಂತಂದ್ರೆ ಡೈಲಾಗ್ಸ್ಗೆ ತುಂಬಾ ಪ್ರಿಯಾರಿಟಿ ಇರುತ್ತೆ, ಅದರಲ್ಲಿ ಆಡಿಯನ್ಸ್ ರೆಸ್ಪಾನ್ಸ್ ಗೊತ್ತಾಗುತ್ತೆ. ನಿಮಗೆ ಈ ಸಿನಿಮಾಗೆ ಡೈಲಾಗ್ಸ್ ಬರಿಬೇಕು ಅಂತಂದ್ರೆ ಎಷ್ಟು ಚಾಲೆಂಜ್ ಅಂತ ಅನ್ನಿಸ್ತು ಅಂತ?
ಅಂದರೆ ಇದು ತುಂಬ, ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಇದು ನಾರ್ಮಲ್ ಸಿನಿಮಾ ಥರ ಇರೋಲ್ಲ. ಈ ಗ್ಲಿಮ್ಸು shivanna ಇಲ್ಲದೆ ನಾವು ತೆಗ್ದಿರೋದು, ಅದಕ್ಕೆ ಡೈಲಾಗ್ಸ್ ಹೈಲೈಟ್ ಆಗಿದೆ. ಸೊ shivannaನ ಪಾತ್ರ ತುಂಬ ವಿಶೇಷವಾಗಿ ಡಿಸೈನ್ ಆಗಿದೆ ಈ ಪಾತ್ರ. ಸೊ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತಿರುತ್ತೆ. ತುಂಬ ಚಾಲೆಂಜಿಂಗ್ ಸ್ಕ್ರಿಪ್ಟೇ ತುಂಬ ಚಾಲೆಂಜಿಂಗ್ ಆ್ಯಕ್ಚುಲಿ. ಇದು ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ಸ್ಗೆ ತುಂಬ ಇದೆ. ಅಣ್ಣ ಹೇಳ್ದಾಗೆ ತುಂಬ ಕೆಲಸ ಇದೆ. ನೀವು ನೋಡಿ, ತುಂಬ ವಿಶೇಷವಾಗಿರೋ ಸ್ಕ್ರಿಪ್ಟ್ ಅನಿಸುತ್ತೆ.
ಅಂದರೆ ನೀವು ಆಗಲೇ ಹೇಳ್ತಾ ಇದ್ರಿ shivanna ಜೊತೆ ಆ್ಯಕ್ಟ್ ಮಾಡೋದೊಂದು ಅದೊಂದು ಎಲ್ರಿಗೂ ಆಸೆ ಇರುತ್ತೆ ಅಂತೇಳಿ. ಸೊ ಈ ಸಿನಿಮಾ ಮುಖಾಂತರ ಈಡೇರಿಸ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ನಾವು ಸಲಾರಲ್ಲಿ ನೋಡಿದ್ವಿ, ಪಂಡಿತ್ ಅನ್ನೋ ಪಾತ್ರದಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಆ್ಯಕ್ಟ್ ಮಾಡಿದ್ದು. ಅದನ್ನು ನೀವು ನಮಗಿನ್ನೂ ಅದೇ ಥರ ಗುಂಗಿದೆ. ಸೊ ಅದನ್ನು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಈ ಸಿನಿಮಾದಲ್ಲಿ, ಅದನ್ನು ರೀಚ್ ಆಗುತ್ತಾ ಅನ್ನೋದು.
ಪ್ರತಿಯೊಂದು ಸಿನಿಮಾದಲ್ಲೂ ಪ್ರತಿಯೊಂದು ಪಾತ್ರನೂ ಅದರದ್ದೇ ಆದಂಥ ಸ್ಪೇಸು, ಅದರದ್ದು ಡೆಪ್ತ್ ಏನಿರ್ತದೆ ಅದ್ರ ಮೇಲೆ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನಾವು ಅದಕ್ಕೆ ಒಂದಿಷ್ಟು ಭಾವನೆಗಳನ್ನ ತುಂಬ ಜೀವ ತುಂಬೋದಷ್ಟೇ. ಅಂದರೆ ಇಲ್ಲಿ ಈ ಪಾತ್ರ ಅದಕ್ಕಿಂತ ಬೇರೆ ಥರ ಐತೆ. ಸಲಾರಲ್ಲಿ ಏನು ನೋಡಿರ್ತೀರ ಅದು ಸ್ವಲ್ಪ ಮಿಸ್ಟೀರಿಯಸ್ ಆಗಿರುತ್ತೆ ಕ್ಯಾರೆಕ್ಟ್ರು. ಬಟ್ ಇದು ಮಿಸ್ಟ್ರಿ ಏನಿಲ್ಲ, ಓಪನ್ ಆಗೇ ಇರ್ತಾನೆ ಒಂದು ಕ್ಯಾರೆಕ್ಟ್ರು. ಭಾಳಷ್ಟು like very piercing way, intense. ಆಮೇಲೆ ಮುಂಚೆ ನೋಡಿದಷ್ಟು ಸಟಲಿಟಿ ಇದರಲ್ಲಿ ಇರೋದಿಲ್ಲ. ಅಷ್ಟು ಸಟಲ್ ಕ್ಯಾರೆಕ್ಟರ್ ಅಲ್ಲ ಇವನು, ವೈಬ್ರೆಂಟ್ ಆಗಿರ್ತಾನೆ ಇವನು. ಆ್ಯಂಡ್ ಅದಕ್ಕೂ ಹೆಚ್ಚಿನದಾಗಿ ಮೋಸ್ಟ್ಲಿ ಪಾತ್ರದ ಬಗ್ಗೆ ನೋಡಿದ್ರೇ ಬೆಟರ್ ಅನಿಸುತ್ತೆ, ಬೆಟರ್ ಆಗಿದೆ ಮುಂಚೆಗಿಂತ. And that too sharing screen with all the good actors and like shivanna sir. ಅಂದರೆ ಅಷ್ಟು ಜನ್ರೇಷನ್ನ ಬಹುಶಃ ಯಾವ ಆ್ಯಕ್ಟರ್ನೂ ನೋಡಿರೋದಿಲ್ಲ. ಸೊ ಪ್ರತಿಯೊಂದು ಸರಿನೂ ಪಾತ್ರ ಪೋಷಣೆ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಯಾರು ಇರ್ತಾರೆ ಅದನ್ನು ಕೂಡ ಅದ್ರದ್ದೊಂದು ಶೇರ್ಡ್ ಇರ್ತದಲ್ಲ, ಅದರದ್ದು ಒಂದು ಇನ್ಸ್ಪೈರ್ ಆಗ್ತಾ ಹೋಗ್ತೀವಿ ಅವರೊಟ್ಟಿಗೆ. So I am privileged.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.